ಲಕ್ಷ್ಮೀಸಾಗರ ಗ್ರಾಮದ ರೈತರ ಅಭಿವೃದ್ಧಿ ಶ್ರೇಯಸ್ಸು ತೋಟಗಾರಿಕಾ ರೈತ ಉತ್ಪಾದಕರ ಕಂಪನಿ ಆವರಣದಲ್ಲಿ ಈ ದಿನ Infosys ಕೃಷಿ ಮತ್ತು ಅರಣ್ಯೀಕರಣ ಸೈಟ್ರಿಸ್ ಹಾಗೂ ಪ್ರಕೃತಿ ಸಂಸ್ಥೆ ಸಹಯೋಗದೊಂದಿಗೆ ಕೃಷಿ ಅರಣ್ಯೀಕರಣ ಯೋಜನೆ ಅನುಷ್ಠಾನ ಮೂಲ ಉದ್ದೇಶ ಹವಾಮಾನ ವೈಪರೀತ್ಯ ನಿಯಂತ್ರಣ, ಕೃಷಿ ಜೀವನೋಪಾಯ ಮಾಡಲು ನಿರಂತರವಾಗಿ ಆದಾಯದ ಬಗ್ಗೆ ರೈತರಿಗೆ ಮಾವು, ಸಪೋಟ, ತೆಂಗು, ಕೆಂಪು ಚಂದನ, ಹಲಸು, ಮಹಾಗಣಿ ಗಿಡಗಳು ನೀಡಿರುವ ಇದರ ಬಗ್ಗೆ ಸಂಸ್ಥೆ ವತಿಯ ಎಲ್ಲ ಈ ಭಾಗದ ರೈತರಿಗೆ ಗ್ರಾಮ ಮಟ್ಟದ ತರಬೇತಿ ಕಾರ್ಯಕ್ರಮ ನೆರವೇರಿಸಿದ್ರು. ಈ ದಿನ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಕೃಷಿ ಉತ್ಪನ್ನ ರೈತ ಹನುಮೇಗೌಡ, ಶಾಗತ್ತೂರು ನಾರಾಯಣಸ್ವಾಮಿ, ರೈತ ಅರಿಕೆರೆ ಗ್ರಾಮದ ರೈತ ಹರೀಶ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು, ಡೈರಿ ಅಧ್ಯಕ್ಷರು ಹಾಗೂ ರೈತ ಸೀನಪ್ಪನವರು ಹಾಗೂ ಈ ಭಾಗದ ಎಲ್ಲ ರೈತಾಪಿ ಜನರು, ಹಿರಿಯರು, ಮುಖಂಡರು ಭಾಗವಹಿಸಿದ್ರು. ಈ ದಿನ ಕಾರ್ಯಕ್ರಮದ ಸಂಸ್ಥೆಯ ವೆಂಕಟರಮಣಪ್ಪ ವಿ ಪ್ರಾಜೆಕ್ಟ್ ಮ್ಯಾನೇಜರ್ ಹಾಗೂ field coordinator R Venkataramannappa, Nagaraj, F C S Rashmi madam, M S C agriculture ಹಾಗೂ ರಿಸೋರ್ಸ್ ಪರ್ಸನ್ ಎಲ್ಲರಿಗೂ ರೈತರ ಬೆಳೆಗಳ ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಎಂಬುದು ಸಲಹೆ ಸೂಚನೆಗಳನ್ನು ತರಬೇತಿ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಹಾಗೂ ಈ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ಗೌರವಾನ್ವಿತ ಹಿರಿಯ ರೈತರು, ಜನಸಾಮಾನ್ಯರಿಗೆ ರೈತರ ಬೆಳೆಗಳ ಅಭಿವೃದ್ಧಿ ಬಗ್ಗೆ ಸಲಹೆಗಳು ವ್ಯಕ್ತಪಡಿಸಿದ್ರು. ಈ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಕೃಷಿ ರೈತ ಹನುಮೇಗೌಡ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಮತ್ತೊಮ್ಮೆ ತಿಳಿಸಿದ್ರು.
ಈಗ ಮಾಮೂಲಾಗಿ ಒಂದ್ ಎಕರೆಗೆ ಎಷ್ಟು ಮಾವಿನ ಗಿಡಗಳು ಕೂರ್ತವೆ? ಐವತ್ತು, ಮತ್ತೆ ಅರವತ್ತು, ನಲವತ್ತು, ಮತ್ತೆ ಇಷ್ಟ. ಓಕೆ, ನಾನ್ ನಿಮ್ಗೊಂದು ಕ್ಯಾಲ್ಕುಲೇಷನ್ ಹೇಳ್ಕೊಡ್ತೀನಿ. ಇದು ಬಂದು ಏನ್ ಗೊತ್ತಾ, ಮಾವು ಒಂದಕ್ಕೆ ಅಲ್ಲ, ನೀವು ಮಾವಾದ್ರೂ ಹಾಕೊಳ್ಳಿ, ಸಪೋಟ ಆದ್ರೂ ಹಾಕೊಳ್ಳಿ, ನೀವು ಜೋಳ ಆದ್ರೂ ಹಾಕೊಳ್ಳಿ, ಇಲ್ಲ ಬಾಳೆಹಣ್ಣಾಗ್ಲಿ, ದಾಳಂಬೆ ಆಗ್ಲಿ, ಯಾವ್ದಕ್ಕನಾಗ್ಲಿ ಒಂದ್ ಎಕರೆಗೆ ಎಷ್ಟು ಗಿಡಗಳು ಅನ್ನೋದು ಹಿಡಿತವೆ ಅನ್ನೋದು ಒಂದು ಕ್ಯಾಲ್ಕುಲೇಷನ್ ಇದೆ. ಯಾಕಂದ್ರೆ ಇದೆಲ್ಲ ಅಲ್ಲ, ಈ ಸ್ಪೇಸಿಂಗ್ ಅಂದ್ರೆ ಎಷ್ಟು ಅಂತರ ಇರುತ್ತಲ್ಲ ಆ ಜಾಗದ ಮೇಲೆ ಎಷ್ಟು ಗಿಡಗಳು ಕೂರ್ತವೆ ಅನ್ನೋದ್ರ ಪ್ರಕಾರ ಒಂದು ಕ್ಯಾಲ್ಕುಲೇಷನ್ ಇದೆ. ಇದು ಬರೀ ಮಾವ್ಗಂತಲ್ಲ, ನೀವು ಜನರಲ್ ಆಗಿ ಯೂಸ್ ಮಾಡ್ಕೊಬೋದು. ಈಗ ಒಂದ್ ಎಕರೆಗೆ ಎಷ್ಟು ಅಡಿ ಇದೆ? ಒಂದ್ ಎಕರೆಗೆ ಎಷ್ಟು ಅಡಿಗಳು ಬರ್ತವೆ? ಓಕೆ, ಒಂದು ಗುಂಟೆಗೆ, ಓಕೆ, ಒಂದು ಗುಂಟೆ ಮೂವತ್ಮೂರು ಅಡಿ, ಮೂವತ್ಮೂರು ಅಡಿ ಅಲ್ವಾ? ಕೆಲ ಫೋನ್ ಅಲ್ಲಿ ಕ್ಯಾಲ್ಕುಲೇಟರ್ಗಳಿದಾವಲ್ಲ, ಓಪನ್ ಮಾಡಿ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ ಹೇಳ್ತೀನಿ. ಈಗ ಒಂದು ಗುಂಟೆಗೆ ಮೂವತ್ಮೂರ್ ಮೂವತ್ಮೂರ್ ಅಂದ್ರೆ ಬಟ್ ಮೂವತ್ಮೂರು ಮೂವತ್ಮೂರೇ ಬರೋದು ಗುಂಟೆಗೆ ಅಂದ್ರೆ ನಮ್ ಲೋಕಲ್ ಅಲ್ಲಿ ಯಾರು ಇರ್ತಾರೋ ಅವ್ರ ಹತ್ರದಿಂದ. ಈಗ Infosys ಅವ್ರ ಕಡೆಯಿಂದ ಹೆಂಗಂದ್ರೆ ಐನೂರ್ ಕೋಟಿಗಿಂತ ಅವ್ರದ್ದು ಟ್ರಾನ್ಸಾಕ್ಷನ್ ಕ್ರಾಸ್ ಆಗಿರುತ್ತೆ. ಅದಕ್ಕೆ ಏನಂದ್ರೆ ಎರಡ್ ಪರ್ಸೆಂಟ್ ಅಷ್ಟು ದುಡ್ಡನ್ನ ಅವರು ಹೆಂಗಾದ್ರೂ ಆಗ್ಲಿ ಸೋಷಿಯಲ್ ಸರ್ವಿಸ್ಗೆ ಖರ್ಚು ಮಾಡ್ಬೇಕು. ಅಂದ್ರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತಾರೆ. ಈಗ Infosys ಅವರೇ ಆಗ್ಲಿ, ಈಗ ಸ್ಕೂಲ್ಗಳು ಕಟ್ಟಿರೋದ್ ಕೇಳಿದೀರಾ? ಸ್ಕೂಲ್ಸ್ ಕಟ್ತಾರೆ, ಬಾತ್ರೂಮ್ಗಳು ಕಟ್ತಾರೆ, ಆಮೇಲೆ ಸ್ಕೂಲ್ಗಳದು, ಆಮೇಲೆ ಮತ್ತೆ ಎಲ್ಲ ಹಳ್ಳಿಗಳನ್ನ ದತ್ತಕ್ ತಗೋತಾರೆ. ಈ ತರ ಎಲ್ಲ ಏನಕ್ ಮಾಡ್ತಾರಂದ್ರೆ ಅದು ಒಂದು ಗವರ್ನಮೆಂಟ್ ರೂಲ್ ಇದೆ. ಅವ್ರದ್ದು ಯಾವ್ದೇ ಕಂಪನಿ ಆಗ್ಲಿ ಐನೂರ್ ಕೋಟಿ ಇದೆ, ಯಾರ್ದು ಮೀರುತ್ತವ್ರೆಲ್ಲಾನು ಎರಡು ಪರ್ಸೆಂಟ್ ಅವ್ರದ್ದು ದುಡ್ಡನ್ನ ಅವ್ರು ಖರ್ಚು ಮಾಡ್ಲೇಬೇಕು. ಅವ್ರು ಏನಕ್ಕಾದ್ರೂ ಮಾಡ್ಕೊಬೋದು, ಅಂದ್ರೆ ಸೊಸೈಟಿಗೋಸ್ಕರ ಖರ್ಚು ಮಾಡ್ಬೇಕು ಅನ್ನೋದ್ರಿಂದ ಅವ್ರು ಖರ್ಚು ಮಾಡ್ತಾರೆ. ಅದ್ರ ಜೊತೆಗೆ Infosys ಅವರು ಒಂದು ದೊಡ್ಡದಾದ ಎಂ ಎನ್ ಸಿ ಕಂಪನಿ, ಅಂದ್ರೆ ಅದರಿಂದ ತುಂಬಾ ಪಲ್ಯೂಷನ್ ಕ್ರಿಯೇಟ್ ಮಾಡ್ತಾರೆ, ಅಂದ್ರೆ ಪರಿಸರಕ್ಕೆ ಹಾನಿ ಮಾಡ್ತಾರೆ ಅವರು. ಈಗ ಎ ಸಿಗಳು ಯೂಸ್ ಮಾಡ್ತಾರೆ ಅಲ್ವಾ, ಅದರಿಂದ ಕಾರ್ಬನ್ ರಿಲೀಸ್ ಆಗುತ್ತೆ, ಅದು ಕೂಡ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಮತ್ತೆ ಲ್ಯಾಪ್ಟಾಪ್ಸ್ ಇಂದ ಎಲ್ಲ ಅವರು ಯೂಸ್ ಮಾಡೋದ್ರಿಂದ ಎಲ್ಲ ಇದಾಗುತ್ತೆ. ಅದರಿಂದ ಅವರು ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂತೀವಿ ನಾವು, ಅಂದ್ರೆ ಪರಿಸರ.
ನಮಸ್ತೆ, ನನ್ನ ಹೆಸರು ವಿ ವೆಂಕಟರಮಣಪ್ಪ. ನಾವು ಪ್ರಕೃತಿ ಸಂಸ್ಥೆಯಿಂದ ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮ ಸೇ ಟ್ರೀಸ್ ಅನ್ನೋ ಸಂಸ್ಥೆ ವತಿಯಿಂದ Infosys ನೆರವಿನ ಮೂಲಕ ಈ ಒಂದು ಒಳ್ಳೆ ಕಾರ್ಯಕ್ರಮ ಈ ಒಂದು ಗ್ರಾಮ ತನಕ ಬಂದಿದೆ. ಮುಳಬಾಗಿಲು ತಾಲೂಕಲ್ಲೂ ಕವರ್ ಆಗಿ ಮತ್ತೆ ಶ್ರೀನಿವಾಸಪುರ ಕವರ್ ಆಗ್ತಾ ಇದೆ. ಇದರಲ್ಲಿ ಒಳ್ಳೆ ಅನುಕೂಲ ಇದೆ ನಮ್ಮ ರೈತರಿಗೆ. ದಯವಿಟ್ಟು ಇದನ್ನ ಸದ್ವಿನಿಯೋಗ ಮಾಡ್ಕೋಬೇಕು ಪ್ರತಿಯೊಬ್ಬ ರೈತರು ಕೂಡ. ಮತ್ತೆ ಇದರಲ್ಲಿ ನಮಗೆ ತಿಳಿಯದೇ ಇರತಕ್ಕಂಥ ವಿಷಯಗಳೆಲ್ಲ ಕೂಡ ತಾಂತ್ರಿಕವಾಗಿ ನಮ್ಮ ರಶ್ಮಿ ಮೇಡಮ್ ಕೂಡ ಸೇಟ್ರಿಸ್ ಸಂಸ್ಥೆ ವತಿಯಿಂದ ಬಂದು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಹಾಗೂ ಇಲ್ಲಿ ಇರ್ತಕ್ಕಂಥ ರೈತರು ಕೂಡ ತುಂಬಾ ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ. ದಯವಿಟ್ಟು ಈ ಕಾರ್ಯಕ್ರಮವನ್ನ ಎಲ್ಲರಿಗೂ ತಿಳಿಸಿ, ಏನು ಇದರಲ್ಲಿ ನಮೂನೆ ಪ್ರಕಾರ, ಸಿಸ್ಟಮ್ ಏನು ಪದ್ಧತಿ ಪ್ರಕಾರ ಯಾವ ರೀತಿ ಜಮೀನನ್ನ ಕೆ ಎಮ್ ಎಲ್ ಮಾಡಬೇಕು, ಯಾವ ರೀತಿ ಅದನ್ನ ಜಿಯೋ ಕೋಆರ್ಡಿನೇಟ್ಸ್ ಫೋಟೋಸ್ ತೆಗೆದುಕೋಬೇಕು, ಎಲ್ಲರೂ ಪಾಲ್ಗೊಂಡು ಇದರಲ್ಲಿ ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿಯ ವಿನಂತಿ ನಂದು.
ತಮ್ಮಲ್ಲಿ ಒಂದು ಮಾತು, ಜಿಲ್ಲಾ ಮಟ್ಟದ ಜಿಲ್ಲಾ ವ್ಯಾಪ್ತಿಗೆ ಬರುವ ಎಲ್ಲ ತಾಲೂಕುಗಳಲ್ಲಿ ಈಗಾಗಲೇ ತಮ್ಮ ಸಂಸ್ಥೆಯ ಒಂದು ಈ ಒಂದು ತರಬೇತಿ ಸಭೆ ಮಾಡ್ತಾ ಇದ್ದೀರಲ್ಲ, ಈ ಶ್ರೀನಿವಾಸಪುರ ಈ ಒಂದು ಲಕ್ಷ್ಮೀಸಾಗರ ವ್ಯಾಪ್ತಿಯ ಈ ಭಾಗದ ಎಲ್ಲ ಜನಸಾಮಾನ್ಯರ ರೈತಾಪಿ ಜನರ ಒಂದು ಮಾವಿಗೆ ಒಂದು ಹೆಸರು ಪಡೆದ ಒಂದು ಶ್ರೀನಿವಾಸಪುರ ಪಟ್ಟಣ ಈ ದಿನ ಈ ರೈತರ ಈ ಮಾವು ಬೆಳೆಗೆ ತಮ್ಮ ಸಂಸ್ಥೆಯಿಂದ ಯಾವ ರೀತಿ ಗಿಡಗಳಾಗಲಿ ನಿಮ್ಮ ಒಂದು ಅವರ ತೋಟ ವಿಸಿಟ್ ಮಾಡಿಬಿಟ್ಟು ಯಾವ ರೀತಿ ಸಹಕಾರ ನೀಡಿ
ಹ್ಮ್ ಹ್ಮ್ ಇದರಲ್ಲಿ ರೈತರು ರೈತರ ಸಹಕಾರದ ಆಧಾರದ ಮೇಲೆ ನಮ್ಮ ಸಂಸ್ಥೆ ಮತ್ತೆ ಸೇಟ್ರೀಸ್ ಸಿಬ್ಬಂದಿಯವರು ಹಾಗೂ ಮತ್ತೆ ಕೋಶರ್ ಕ್ಲೈಮೇಟ್ ಅವರು, ಗೋಲ್ಡ್ ಸ್ಟ್ಯಾಂಡರ್ಡ್ ಅವರು ಎಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಈ ಒಂದು ರೈತರು ಏನು ಅವ್ರಿಗೆ ಆಸಕ್ತಿ ಇದೆ ಆ ಆಧಾರದ ಮೇಲೆ ನೂರಕ್ಕೆ ನೂರು ಪರ್ಸೆಂಟ್ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋದು ನಾವು ಹೇಳಬಲ್ವಿ ಸರ್.
Thank you.
ನನ್ನ ಹೆಸರು ಹನುಮೇಗೌಡ, ಪ್ರಗತಿಪರ ರೈತ, ಲಕ್ಷ್ಮೀಸಾಗರ ಗ್ರಾಮ. ಇಲ್ಲಿ ನಮ್ಮ ಈ ಲಕ್ಷ್ಮೀಸಾಗರ ಪಂಚಾಯತಿಗೆ Infosys ಕಡೆಯಿಂದ ಮೊದಲನೇ ಸಾರಿ ಭೇಟಿ ಮಾಡಿದಾಗ ನಮಗೆ ಮಾವಿನ ಗಿಡ ನಾಟಿ ಮಾಡೋದು ಫ್ರೀಯಾಗಿ ಗಿಡ ಕೊಡ್ತಾರೆ ಅಂತೇಳಿ ಹೇಳಿದ್ರು. ಆದರೆ ನಮ್ದು ಹೆಚ್ಚು ಕಡಿಮೆ ನಲವತ್ತೈದು ಎಕರೆ ಇದೆ ಜಮೀನು. ಆದರೆ ಎಲ್ಲ ಮಾವಿನ ಗಿಡ ನಾವು ನಾಟಿ ಮಾಡಿದ್ವಿ, ನಮ್ದು ಯಾವುದೂ ಇರಲಿಲ್ಲ. ಆದರೂ ಸಹ ನಮಗೊಂದು ಹೆಮ್ಮೆ, Infosys ಕಡೆಯಿಂದ ಇಷ್ಟು ರೈತರಿಗೆ ಅನುಕೂಲ ಮಾಡ್ತಾರೆ ಅಂತ ಸಂತೋಷ ಆಯಿತು. ನಾವು ಬಂದು ಮತ್ತು ರೈತರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಾವು ಒಂದು ಹದಿನೈದು ಎಕರೆ ಪ್ಲಾಂಟೇಶನ್ ಮಾಡಿದ್ದೀವಿ. ಸೇಮ್ Infosys ಯಾವ ರೀತಿ ಮಾಡಿದಾರೋ ಅದೇ ರೀತಿ ಮೊದಲೇ ನಾವು ನಾಟಿ ಮಾಡಿದ್ದೀವಿ. ಮಾವಿನ ಗಿಡ ಪ್ಲಸ್ ಹಲಸಿನ ಗಿಡ ಮತ್ತು ಮಹಾಗಣಿ, ರಕ್ತಚಂದ ಇದೆಲ್ಲ. ಅದೇ ಒಂದು ನಮಗೆ ಖರ್ಚು ಹದಿನೈದು ಎಕರೆಗೂ ಟೋಟಲ್ ಆಗಿ ನಾಲ್ಕೂವರೆ ಲಕ್ಷ ಖರ್ಚು ಬಂದಿದೆ ನಾವು ಹದಿನೈದು ಎಕರೆ ಸ್ವಂತ ಮಾಡಿದ್ರಿಂದ. ಇವತ್ತು Infosys ಕಡೆಯಿಂದ ಅದೇ ರೀತಿ ಮಾವಿನ ಗಿಡ ಇನ್ನ ಹತ್ರ ಹತ್ರ, ನಾವು ಸ್ವಲ್ಪ ದೂರ ಉಳಿದ್ವಿ, ಇನ್ನ ಹತ್ರ ಹತ್ರ ಇಪ್ಪತ್ತಡಿಗೆ ಒಂದು ಗಿಡ ಕೊಡ್ತಾರೆ ಅಂದ್ರೆ ನಮ್ಗೆ ಸರಿ ಸುಮಾರು ಒಂದು ನಲವತ್ತು ಸಾವಿರ ರೂಪಾಯಿ ಒಂದು ಎಕರೆಗೆ ರೈತರಿಗೆ ಲಾಭ ಆಗ್ತಾ ಇದೆ. ಅದನ್ನ ಉಪಯೋಗಿಸ್ಕೋಬೇಕು ರೈತರು ಅಂತೇಳಿ ನಾವು ಎಲ್ಲ ರೈತರನ್ನು ಪರಿಚಯ. ಪಂಚಾಯಿತಿಯಲ್ಲಿ ಸರಿಸುಮಾರು ನೂರ ಅರವತ್ತು ಎಕರೆಯಷ್ಟು ಜಮೀನಿಗೆ ಜಿ ಪಿ ಮಾಡಿ ಎಲ್ಲ ಗಿಡನ ಕೊಟ್ಟಿದ್ದಾರೆ. Infosysಗೆ ನಾವು ತುಂಬಾ ನಮ್ಮ ರೈತರ ಪರವಾಗಿ ವಂದನೆಗಳನ್ನ ಅರ್ಪಿಸ್ತೇವೆ.
ಈ ದಿನ ಈ ಲಕ್ಷ್ಮೀಪುರ ಒಂದು ಲಕ್ಷ್ಮೀ ಸಾಗರ ಒಂದು ಗ್ರಾಮದ ವ್ಯಾಪ್ತಿನಲ್ಲಿ ಈ ಒಂದು ಎಲ್ಲ ರೈತಾಪಿ ಜನರು, ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲ ಬಂದು ಈ ಒಂದು Infosys ಒಂದು ಅರಿವು ಅವೇರ್ನೆಸ್ ಮಾಡಿದಾರಲ್ಲ, ಆ ಒಂದು ಅರಿವು ಬಗ್ಗೆ ಈ ದಿನ ಕಾರ್ಯಕ್ರಮದಲ್ಲಿ ಯಾವ ರೀತಿ ಅನಿಸ್ತಾ ಇದೆ?
ಲಕ್ಷ್ಮೀ ಸಾಗರ ಈಗ Infosys ಕಡೆಯಿಂದ ನಮ್ಮ ಮೇಡಮ್ ಅವರು ಬಂದಿದ್ರು. ಇವರು ರೈತರಿಗೆ ವಿವರಣೆಯಾಗಿ ಮಾವಿನ ಗಿಡ ಹೇಗೆ ನಾಟಿ ಮಾಡಬೇಕು, ಏನು ಗೊಬ್ಬರ ಕೊಡಬೇಕು, ಯಾವ್ದು ಔಷಧಿ ಸ್ಪ್ರೇ ಮಾಡಬೇಕು ಎಲ್ಲ ತುಂಬಾ ವಿವರಣೆಯಾಗಿ ಆರ್ಗ್ಯಾನಿಕ್ನ ಉಪಯೋಗಿಸಿದ್ರೆ ಮುಂದೆ ಮಾವು ಅಷ್ಟೇ, ಆರ್ಗ್ಯಾನಿಕ್ ಇದ್ರೇನೆ ಪರ್ಚೇಸ್ ಮಾಡೋದು, ಇಲ್ಲ ಅಂದ್ರೆ ಮುಂದಕ್ಕೆ ಮಾವಿಗೂ ಕೂಡ ಬೆಲೆ ಇರೋದಿಲ್ಲ. ಆದ್ರಿಂದ ತುಂಬಾ ವಿವರಣೆಯಾಗಿ Infosys ಸ್ಟಾಫ್ ಕಡೆಯಿಂದ ಎಲ್ಲರೂ ಒಳ್ಳೆ ಸಂದೇಹವನ್ನು ರೈತರಿಗೆ ಕೊಟ್ಟಿದ್ದಾರೆ. ನಾವು ತುಂಬಾ ಸಂತೋಷ ಆಗುತ್ತೆ. ಎಲ್ಲಾ ರೈತರು ಇದನ್ನ ಉಪಯೋಗಿಸ್ಕೋಬೇಕು, ಇನ್ನೂ ಹೆಚ್ಚಿಗೆ ಕವರ್ ಮಾಡ್ಕೋಬೇಕು, ಉಪಯೋಗಿಸ್ಕೋಬೇಕು ಅಂತೇಳಿ ನಾವು ಬಯಸ್ತೇವೆ.
ಒಂದು ಎನ್ ಜಿ ಒ ಆರ್ಗನೈಸೇಷನ್. ಈ ಆರ್ಗನೈಸೇಷನ್ ಅಲ್ಲಿ ಹೆಂಗಂದ್ರೆ ಇವ್ ನಮ್ ಕಡೆಯಿಂದ ಏನ್ ಮಾಡ್ತೀರಿ, ಇದೇ ತರ ಡೋನರ್ಗಳು ಇರ್ತಾರಲ್ಲ, ಆ ಡೋನರ್ಗಳಿಂದ ನಾವು ದುಡ್ಡು ತಗೋತೀವಿ. ದುಡ್ಡು ತಗೊಂಡ್ ರೈತರಿಗೆ ಗಿಡಗಳನ್ನ ಕೊಡ್ತೀವಿ ನಾವು. ಆಮೇಲೆ ನಮ್ ಕಡೆಯಿಂದ ನಾನ್ ಬಂದು ಈಗ ನಾನ್ ಸೇಟ್ರಿಸ್ ಇಂದ ಬಂದಿದ್ದೀನಿ, ನೀವು ಗಿಡ ತಗೊಳ್ಳಿ ಅಂದ್ರೆ ಯಾರನ್ನ ತಗೋತಾರ? ಯಾರನ್ನಾಗ್ಲಿ ಬ್ಲೈಂಡ್ ಆಗಿ ನಮ್ಮನ್ನ ನಂಬಲ್ಲ. ಯಾಕಂದ್ರೆ ಇವ್ರು ಯಾರೋ ಬಂದ್ರು, ಅದ್ರಲ್ಲೂ ಒಂದು ಗಿಡ ಅಂದ್ರೆ ಒಂದ್ ಗಿಡ ಅಂದ್ರೆ ಒಂದ್ ಐದ್ ವರ್ಷದಲ್ಲಿ ನಿಮ್ಗೆ ಅದ್ ಒಳ್ಳೆ ಹಣ್ಣು ಕೊಡೋದು. ಯಾರಾದ್ರೂ ಆಗ್ಲಿ ಒಂದ್ ಐದ್ ವರ್ಷದ ಟೈಮ್ ನ ವೇಸ್ಟ್ ಮಾಡ್ತಾರ? ನಂಬಲ್ಲ. ಯಾರನ್ನ ಗೊತ್ತಿರೋರ್ನಷ್ಟೇ ನಂಬ್ತಾರೆ. ಆದ್ರಿಂದ ನಾವು ಪ್ರಕೃತಿ ಇವಾಗ ನಾವ್ ಬಂದ್ ವಿಚಾರಿಸ್ತೀವಿ, ಮುಳ್ಬಾಗಲಲ್ಲಿ ಯಾರು ಚೆನ್ನಾಗ್ ಕೆಲ್ಸ ಮಾಡ್ತಿದ್ದಾರೆ, ಒಂದು ಯಾರ್ ನಿಯತ್ತಾಗಿ ಒಂದ್ ಒಳ್ಳೆ ಹೆಸರು ಇಟ್ಕೊಂಡಿದ್ದಾರೆ ಅಂದಾಗ ಪ್ರಕೃತಿ ಅಂತ ಹೇಳ್ತಾರಲ್ಲ. ಸೊ ಪ್ರಕೃತಿ ಮೂಲಕ ಈಗ ನೋಡಿ, ಅವ್ರ ಯಾರನ್ನ ಬಂದು ನಿಮ್ಗೆ ನಾವು ಕೊಡ್ತಿದೀವಿ, ನಾವ್ ಇಲ್ಲಿನವ್ರೆ ಅಂದಾಗ ನಂಬ್ತೀರ, ಯಾರಾದ್ರೂ ಆಗ್ಲಿ ನಂಬ್ತಾರೆ. ಯಾರೋ ಹೊಸದಿಂದ ಬೆಂಗಳೂರಿಂದ ಬಂದವರು ಹೋಗಿ ಹೋಗಿ ಅವ್ರ ಯಾವ್ದನ್ನ ಬೇರೆ ನಾಟಿ ಗಿಡ ಕೊಟ್ಬಿಟ್ರೆ ಏನ್ ಮಾಡೋದು, ಆತರ ಥಾಟ್ಸ್ ಎಲ್ಲ ಇರುತ್ತೆ. ಆತರದೆಲ್ಲ ಆಗ್ಬಾರ್ದು ಅಂದ್ರೆ ಪ್ರಕೃತಿ ಅಂತ ಲೋಕಲ್ ಅಲ್ಲಿ ನಾವು ಅವ್ರನ್ನ ನಾವ್ ಅವ್ರ ಜೊತೆ ಕೆಲ್ಸ ಮಾಡ್ತಿದೀವಿ. ಸೊ ಅವ್ರೇನ್ ಮಾಡ್ತಾರೆ, ಗಿಡಗಳನ್ನ ನಿಮ್ಗೆ ಲೋಕಲ್ ಅಲ್ಲಿ ನಾಟಿ ಮಾಡ್ಸೋದಾಗ್ಲಿ ಇದೆಲ್ಲ ಮಾಡ್ತಾರೆ.
ಮತ್ತೆ.
Safe drinking water and sanitation programs ಇರ್ಬೋದು, ಈ ರೀತಿಯಾದಂಥ ಅನೇಕ ಯೋಜನೆಗಳನ್ನು ನಮ್ಮ ತಾಲೂಕುಗಳಿಗೆ ಸಿಕ್ಕಿರೋದನ್ನ ಜಲಾನಯನ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ನಮ್ಮ ತಾಲೂ ಶ್ರೀನಿವಾಸಪುರ ತಾಲೂಕಲ್ಲೂ ಕೆಲಸ ಮಾಡಿದ್ದೀನಿ. ಮತ್ತು ಮಾಲೂರು ತಾಲೂಕಲ್ಲೂ ಜಲಾನಯನ ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀನಿ. ಮತ್ತು ಮುಳಬಾಗಿಲು ತಾಲೂಕಲ್ಲೂ ಮಾಡಿದ್ದೀನಿ. ಮತ್ತು ಅದ್ರ ಜೊತೆಗೆ ಡ್ಯಾನಿಡಾ, ಡೆನ್ಮಾರ್ಕಿಂದ ಒಂದು ಪ್ರಾಜೆಕ್ಟ್ ಬಂತು, ಅದು ಡ್ಯಾನಿಡಾ ಅಂತ ಪ್ರೋಗ್ರಾಮ್. ಈ ಕುಡಿಯೋ ನೀರಿಗೆ ಓವರ್ ಹೆಡ್ thanks ಕಟ್ಸೋದು ಈ ಥರದ್ದು, ಮತ್ತು ಟಾಯ್ಲೆಟ್ಸು ರೆಡಿ ಮಾಡಿಸೋದು, ಮತ್ತು ಡ್ರೈನೇಜಸ್ ಡೆವಲಪ್ ಮಾಡಿಸೋದು, ಈ ರೀತಿ ಮುಳಬಾಗಿಲು ತಾಲೂಕಲ್ಲಿ ಮೂರು ಪಂಚಾಯತಿಗಳಲ್ಲಿ ಕೆಲಸ ಮಾಡಿದೆ. ಅದಾದ ನಂತರ ನಾವು ಹೊಸಕೋಟೆ ತಾಲೂಕಿನಲ್ಲಿ ಹೆಬಿಟಾಟ್ ಫಾರ್ ಇಂಡಿಯಾ ಅಂತ ಹೇಳ್ಬಿಟ್ಟು ಒಂದು ಪ್ರಾಜೆಕ್ಟ್ ಸಿಕ್ತು. ಅಲ್ಲಿ ಸುಮಾರು ನೂರೈವತ್ತು ಟಾಯ್ಲೆಟ್ಗಳನ್ನು ಟಾಯ್ಲೆಟ್ಗಳನ್ನು ನಿರ್ಮಾಣ ಮಾಡಿಸಿ ಕೊಟ್ಟಿರುವಂಥ ಒಂದು ಅನುಭವನ ನಮಗೆ ಆಗಿ ನಮ್ಮ ಅನುಭವ ಆಗಿದೆ ನಮಗೆ. ಆ ರೀತಿಯಾದಂಥ ಒಂದು ಸಮಾಜ ಸೇವೆಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡು, ನನ್ನ ಜೊತೆಗೆ ಯಾರು ಲೈಕ್ ಮೈಂಡೆಡ್ ಪೀಪಲ್ಸ್ ಇರ್ತಾರೋ ಅವರನ್ನು ಒಂದು ಒಗ್ಗೂಡಿಸ್ಕೊಂಡು ಈ ಒಂದು ಸೇವಾ ಮನೋಭಾವನೆಯಲ್ಲಿ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ. ಈಗಲೂ ಕೂಡ ಒಂದು ಪ್ರಾಜೆಕ್ಟ್ ಹೊಸದಾಗಿ ಬರ್ತಾ ಇದೆ, ಅದು ಈಗ ಪ್ರಿಲಿಮಿನರಿ ಸ್ಟೇಜಲ್ಲಿದೆ. ಈಗ ಇಷ್ಟೊತ್ತು ಹೇಳ್ತಾ ಇದ್ರು ಸರ್ ಅವರು. ನಮ್ಮದು ನಾವು ಕಳೆದ ಮೂವತ್ತೈದು ವರ್ಷಗಳಿಂದ ಈ ಸಮಾಜ ಸೇವೆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದೀವಿ. ನಾವು ಸ್ವಂತ ಒಂದು ಸ್ವಯಂ ಸೇವಾ ಸಂಸ್ಥೆಯನ್ನು ಹುಟ್ಟುಹಾಕಿ ಸುಮಾರು ಮೂವತ್ತೆರಡು ವರ್ಷಗಳಿಂದ ಸತತವಾಗಿ ರಾಮನಗರ, ಹೊಸಕೋಟೆ ಮತ್ತು ನಮ್ಮ ಜಿಲ್ಲೆಯಲ್ಲಿ ಮಾಲೂರು, ಮುಳಬಾಗಿಲು, ಶ್ರೀನಿವಾಸಪುರ ಈ ಮೂರು ತಾಲೂಕುಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಾವು ಜಲಾನಯನ ಅಭಿವೃದ್ಧಿ ಇಲಾಖೆಯಿಂದನೂ ಕೆಲಸ ಮಾಡಿದ್ವಿ, ಮತ್ತು ವರ್ಲ್ಡ್ ಬ್ಯಾಂಕ್ ಪ್ರಾಜೆಕ್ಟಲ್ಲಿ, ಮತ್ತು ಡ್ಯಾನಿಡಾ ಪ್ರೋಗ್ರಾಮ್ನಲ್ಲಿ, ಈ ಥರ ಎಲ್ಲ ನಾನಾ ಇಲಾಖೆಗಳಿಂದ ಅನುದಾನಗಳನ್ನು ಪಡ್ಕೊಂಡು ಸಾರ್ವಜನಿಕವಾಗಿ ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದೀವಿ. ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಅನುಭವವನ್ನು ಗುರುತಿಸಿ ಅನೇಕ ಚಟುವಟಿಕೆಗಳನ್ನು ಸರ್ಕಾರದವರು ಕರೆದು ಕೊಡುವಂಥ ವ್ಯವಸ್ಥೆ ಇದೆ. ಆ ಒಂದು ದೃಷ್ಟಿಯಲ್ಲಿ ಈಗ ನಮ್ಮ ಒಂದು ಕ್ಷೇತ್ರದಲ್ಲಿ ಈಗ ಏನು Infosys ಅವರು ಈ ಥರ ಒಂದು ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಾಗ ನಮ್ಮ ಸ್ನೇಹಿತರು ನಮ್ಮನ್ನ ಈ ಥರ ಇದೆ ಸರ್ ಕಾರ್ಯಕ್ರಮ ಮಾಡಬೇಕು ಅಂದಾಗ ನಮ್ಮ ಏರಿಯಾದಲ್ಲೂ ಕೂಡ ಸ್ವಲ್ಪ ಸಹಾಯ ಮಾಡಿ ಗಿಡಗಳನ್ನು ಬೆಳೆಸೋಕೆ. ಪ್ರಾರಂಭದಲ್ಲಿ ನನ್ನ ಒಂದು ವಿದ್ಯಾಭ್ಯಾಸ ಮುಗಿದ ತಕ್ಷಣ ನಾನು ಈ ವಾಲಂಟ್ರಿ ಫೀಲ್ಡ್ ಅಂತ ಸ್ವಯಂ ಸೇವಾ ಸಂಸ್ಥೆಗಳ ಒಂದು ಅಧೀನಕ್ಕೆ ಸೇರ್ಕೊಂಡ್ಬಿಟ್ಟೆ. ಎಷ್ಟೋ ಸರ್ಕಾರದ ಕೆಲಸಗಳು ನನಗೆ ಆಫರ್ಗಳು ಬಂದರೂ ಕೂಡ ನಾನು ಅದನ್ನು ಸ್ವೀಕರಿಸಲಿಲ್ಲ. ಕಾರಣ ಏನಂದರೆ ಜನಗಳ ಮಧ್ಯೆ ಇರಬೇಕು, ನಾನು ಜನಗಳ ಮಧ್ಯೆ ಸತತವಾಗಿ ಜನಗಳಿಗೆ ಉಪಕಾರ ಆಗುವಂಥ ಕೆಲಸಗಳನ್ನು ಮಾಡಬೇಕು ಅಂತ ಒಂದು ಉದ್ದೇಶದಿಂದ ನಾನು ಬಾಗೇಪಲ್ಲಿ ತಾಲೂಕಲ್ಲಿ A D A T S ಅಂತ ಒಂದು ಸಂಸ್ಥೆ ಇದೆ, ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಟ್ರೈನಿಂಗ್ ಸೊಸೈಟಿ ಅಂತ. ಅದರಲ್ಲಿ ಐದು ವರ್ಷಗಳ ಕಾಲ ಸುಮಾರು ಬಾಗೇಪಲ್ಲಿ ತಾಲೂಕಲ್ಲಿ ಇರುವಂಥ ಇಪ್ಪತ್ತ್ ಮೂರು ಗ್ರಾಮ ಪಂಚಾಯತ್ಗಳಲ್ಲೂ ಕೂಡ ಈ ಗ್ರಾಮ ಪಂಚಾಯತಿ ವ್ಯವಸ್ಥೆ ಯಾವ ರೀತಿ ಬಂದಿದೆ, ಅದರಲ್ಲಿ ಆ ಸ ಗ್ರಾಮ ಪಂಚಾಯತಿ ಸದಸ್ಯರಾಗೋದ್ರು ಯಾವ ರೀತಿ ಅಧಿಕಾರವನ್ನು ಚಲಾವಣೆ ಮಾಡ್ಬೋದು, ಮತ್ತು ಯಾವ ರೀತಿ ಸಿಸ್ಟಮನ್ನು ಮುಂದುವರಿಸ್ಕೊಂಡು ಹೋಗ್ಬೋದು ಅನ್ನೋದ್ರ ಬಗ್ಗೆ ಆರ್ಟಿಕಲ್ ಸೆವೆಂಟಿ ತ್ರೀ ಅನ್ನೋದ್ರ ಬಗ್ಗೆ ನಾನು ಸುಮಾರಷ್ಟು ಇಪ್ಪತ್ತ್ಮೂರು ಗ್ರಾಮ ಪಂಚಾಯತಿಗಳಲ್ಲೂ ತರಬೇತಿಗಳು ನೀಡ್ತಾ ತಾಲೂಕಲ್ಲಿ ಒಂದು ಪ್ರಾಜೆಕ್ಟ್ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡು ಮುಂದುವರಿಸಿದ್ವಿ. ಆಗ ನಮ್ಮ ಈ ಪ್ರಕೃತಿ ನಾರಾಯಣಪ್ಪ ಅಂತ ಏನಿದ್ದಾರೆ ಪ್ರಾಜೆಕ್ಟ್ ಡೈರೆಕ್ಟ್ರು ಅವರು, ಮತ್ತೆ ಉಳ್ದೇನಹಳ್ಳಿ ರಾಮಣ್ಣ ಅಂತಿದ್ದಾರೆ, ರಾಮಕೃಷ್ಣಗೌಡ ಅಂತ, ಎಲ್ಲರೂ ಕೂತ್ಕೊಂಡು ಮಾತಾಡುವಾಗ ಅಲ್ಲೊಂದು ಸಂಸ್ಥೆಯನ್ನ ಕ್ರಿಯೇಟ್ ಮಾಡೋಣ ಅಂತ ಹೇಳಿ ಪ್ರಯೋಗ ಅಂತ ಹೇಳಿ ಒಂದು ಸಂಸ್ಥೆಯನ್ನ ಅಲ್ಲಿ ಹುಟ್ಟಾಕಿ ಅಲ್ಲಿ ಸಮ ಪ್ರಯೋಗ ಸಂಸ್ಥೆಯಲ್ಲಿ ಒಂದು ಎರಡು ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡಿದ್ವಿ. ಅಲ್ಲಿ ಕೂಡ ಸೇಮ್ ಕೆರೆಗಳ ಒಂದು ಸಂರಕ್ಷಣೆ ಯಾವ ರೀತಿ ಮಾಡಬೇಕು, ಮತ್ತೆ ಗಿಡ ಗಿಡಗಳನ್ನು ಯಾವ ರೀತಿ ಬೆಳೆಸಬೇಕು, ಅದರಿಂದ ರೈತರಿಗಿಂದ ಏನು ಅನುಕೂಲ ಅನಾನುಕೂಲ ಏನು ಅನ್ನೋದ್ರ ಬಗ್ಗೆ ತಿಳುವಳಿಕೆಗಳನ್ನು ಕೊಡ್ತಾ, ಅದಾದ ನಂತರ ನಂದೇ ಒಂದು ಸಂಸ್ಥೆಯನ್ನ ಹುಟ್ಟಾಕ್ಬೇಕು ಅಂತ ಉದ್ದೇಶ ಇಟ್ಕೊಂಡು ನಾನು ಅಲ್ಲಿ ಬಿಟ್ಟು ಬಂದ ಮೇಲೆ ನಾನೊಂದು ಸಂಸ್ಥೆಯನ್ನ ಹುಟ್ಟಾಕ್ದೆ. ಅದು ಆಕ್ಚುಲಿ ನಾನು ಯಲ್ದೂರಲ್ಲಿ ಸಂಸ್ಥೆ ಒಂದು ಇಪ್ಪತ್ತು ವರ್ಷಗಳ ಕಾಲ ಅಲ್ಲೇ ಆಫೀಸ್ ಮಾಡ್ಕೊಂಡು ಕೆಲಸ ಮಾಡಿದೆ. ಕೆಲವ್ರು ಗೊತ್ತಿರ್ಬೋದು, ಕೆಲವ್ರು ಗೊತ್ತಿಲ್ಲದೆ ಇರ್ಬೋದು. ಆ agriculture development rural education society ಅಂತ, ಅಂದರೆ ಕೃಷಿ ಅಭಿವೃದ್ಧಿ ಮತ್ತು ಗ್ರಾಮೀಣ ಶಿಕ್ಷಣ ಸಂಸ್ಥೆ ಅಂತ ಅದನ್ನು ಹುಟ್ಟಾಕಿ ಅದ್ರ ಮುಖಾಂತರ ನಾನು ಈ ಒಂದು
ಮುಳಬಾಗಲ್ ತಾಲೂಕಾದ್ಯಂತ ಒಂದು ಫಿಫ್ಟಿ ಪರ್ಸೆಂಟ್ ತಾಲೂಕಲ್ಲಿ ಕೆಲಸ ಮಾಡ್ತಾ ಇದೆ. ಅನೇಕ ವಿಷಯಗಳ ಬಗ್ಗೆ ಕೆಲಸ ಮಾಡ್ತೇವೆ. ಒಂದು ಮಕ್ಕಳು ಮಹಿಳೆಯರ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡ್ತಾ ಬಾಲ್ವಾಡಿ ಅಂತ ಮೊದಲಿಡ್ತಾ ಇದ್ರು. ಆಮೇಲೆ ಮಹಿಳಾ ಸಂಘಗಳನ್ನು ಮಾಡಿದ್ರು. ಆ ಆಗ್ಲೇ ಹೇಳ್ತಾ ಇದ್ರು ನಮ್ಮ ನಾರಾಯಣಸ್ವಾಮಿ ಸಾರು, ಡೆನಿಡಾ ಪ್ರೋಗ್ರಾಮ್ ಕುಡಿಯುವ ನೀರಿನ ಬಗ್ಗೆ ಈ ತಾಲೂಕಲ್ಲಿ ಕೆಲಸ ಮಾಡಿತ್ತು. ಸೊ ಅದರ ಜೊತೆಗೆ ಜಲಾನಯನ ಇಲಾಖೆ ಅಂತ, ಜಲಾನಯನ ಅಭಿವೃದ್ಧಿ ಅಂತ ಸುಮಾರು ಒಂದು ಹತ್ತು ವರ್ಷಗಳ ಕಾಲ ಉತ್ತನೂರಿಂದ ಹಿಡಿದು ಮುಷ್ಟೂರ್ ತನಕ ಜಮೀನುಗಳನ್ನ ಅಭಿವೃದ್ಧಿ ಕೆಲಸವನ್ನ ಪ್ರಕೃತಿ ಸಂಸ್ಥೆ ಮಾಡುತ್ತಾ ಬಂತು. ಸೊ ಅದರ ಜೊತೆಗೆ ಜಲಸಂವರ್ಧನಾ ಯೋಜನಾ ಸಂಘ ಅಂತ ವರ್ಲ್ಡ್ ಬ್ಯಾಂಕ್ ಮತ್ತೆ ಕರ್ನಾಟಕ ಸರ್ಕಾರದ ಜೊತೆಗೆ ಒಂದು ಏಳೆಂಟು ವರ್ಷ ಕೆರೆಗಳ ಪುನಶ್ಚೇತನ, ಅದಕ್ಕೆ ಸರ್ಕಾರಕ್ಕೆ ಕೊಡದೇನೆ ನಮ್ಮಂತ ರೈತರಿಗೆ ನಿರಂತರವಾಗಿ ಆದಾಯ ಬರಲಿಕ್ಕೆ ಏನಾದರೂ ಮಾಡಬೇಕು ಅಂತೇಳಿ ಈಗ ನಮಗೆ ಈ ಗಿಡಗಳನ್ನು ಕೊಡ್ತಕ್ಕಂಥದ್ದು. ಇದನ್ನು ಕೊಟ್ರೆ ನಮ್ಗಿರ್ತಕ್ಕಂಥ ಈ ಉಷ್ಣಾಂಶ ಏನಿದೆ, ಇಂಗಾಲ ಏನಿದೆ, ಸೊ ಇದನ್ನು ಕಡಿಮೆ ಮಾಡಬಹುದು, ಮತ್ತೆ ರೈತರಿಗೆ ನಿರಂತರವಾಗಿ ಆದಾಯ ಬರ್ತಕ್ಕಂಥ ಒಂದು ವ್ಯವಸ್ಥೆ ಆಗತ್ತೆ ಅಂತ. ಈಗ ಮಾವಿನ ಗಿಡ, ಸಪೋಟ, ಮತ್ತೆ ಎರ್ರಚಂದನ, ಮತ್ತೆ ಹೆಬ್ಬೇವು, ತೆಂಗು, ಈ ತರ ಎಲ್ಲ ಕೊಡ್ತಕ್ಕಂಥ ಮೂಲ ಉದ್ದೇಶ ಏನಂದ್ರೆ, ನಾವು ಎರಡು ಮೂರು ವರ್ಷ ಕಷ್ಟಪಟ್ರೆ ಅದು ನೂರು ವರ್ಷ ನಮ್ಮನ್ನ ಸಾಕತ್ತೆ. ನಮ್ಮಲ್ಲಿ ಮಕ್ಕಳು ನಮ್ಮನ್ನ ಸಾಕ್ತಾರ ಬಿಡ್ತಾರ ಗೊತ್ತಿಲ್ಲ, ನಾವಿಟ್ಟಿರ್ತಕ್ಕಂಥ ಮರಗಳು ನೂರು ವರ್ಷ ನಮ್ಮನ್ನು ಸಾಕ್ತವೆ, ನಮ್ಮ ಮಕ್ಕಳು ಮೊಮ್ಮಕ್ಕಳನ್ನ ಸಾಕ್ತವೆ ಅಂತಕ್ಕಂಥ ಒಂದು ಭರವಸೆಯಿಂದ ಈ ಕಂಪನಿಯವರು ಪ್ರಕೃತಿ ಸಂಸ್ಥೆ ಮುಖಾಂತರ, ಸೇಟ್ರೀಸ್ ಸಂಸ್ಥೆ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಕೊಟ್ಟಿದ್ದಾರೆ.
ಸ್ಟ್ರೆಂತ್ ಆಕ್ಚುಲಿ ನಾವ್ ಮುಂಚೆ ಎಲ್ಲ ಇಷ್ಟು ಸ್ಟ್ರೆಂತ್ ನೋಡಲ್ಲ, ಅಂದ್ರೆ ಕಡಿಮೆ ಇರ್ತಾರೆ, ಐವತ್ ಜನ ಒಳಗಡೆನೆ ಇರ್ತಾರೆ, ಇಲ್ಲ ಮೂವತ್ ನಲ್ವತ್ ಜನ ಹಂಗೆ. ಬಟ್ ಈ ಕಡೆ ರೈತರು ತುಂಬಾ ಚೆನ್ನಾಗ್ ರೆಸ್ಪಾಂಡ್ ಆಗಿದ್ದಾರೆ. ಅಂದ್ರೆ ಮೀಟಿಂಗ್ ಆಗಿ ಬಂದಿರೋದ್ರಿಂದ ನಮಗಂತೂ ತುಂಬಾ ಖುಷಿ ಆಗತ್ತೆ. ಆಮೇಲೆ ಫಸ್ಟ್ ಗೆ ಇಲ್ಲೆಲ್ಲರೂ ರೈತರು ಇರೋದ್ರಿಂದ, ಇಲ್ಲ ಅದು ಶ್ರೀನಿವಾಸ್ಪುರ ಅಂದ್ರೆ mango belt, world famous mangoes. ಇಲ್ಲೇನ್ ಯಾರಿಗೂ ಏನು ಅಂದ್ರೆ ಹೇಳ್ಕೊಡೋಂಥದ್ದಿಲ್ಲ, ಗಿಡನ ಹೇಗ್ ನಾಟಿ ಮಾಡ್ಬೇಕು ಏನು ಆ ತರದಲ್ಲ. ಈಗ ನಾನೇನ್ ನೀವ್ ಮಾಡೋ ಪ್ರಕಾರನೇ ನೀವ್ ಮಾಡ್ತೀರಾ, ನಾನ್ ಹೇಳೋ ಪ್ರಕಾರನೇ ಅಂದ್ರೆ ನೀವ್ ಮಾಡೋದು ಒಂದೇ, ನಾನ್ ಹೇಳೋದು ಒಂದೇ. ಬಟ್ ನಾನ್ ಯಾವ ತರ ಹೇಳ್ತೀನಿ ಒಂದ್ ಸ್ವಲ್ಪ ಎಕ್ಸ್ಟ್ರಾ ಹೇಳ್ತೀನಿ. ನೀವ್ ಒಂದು ಪ್ರಾಕ್ಟೀಸ್ ನ ಯಾಕ್ ಮಾಡ್ತಿದ್ದೀರಾ ಅನ್ನೋದಕ್ಕೆ ನಾನ್ ರೀಸನ್ ಕೊಟ್ಕೊಂಡ್ ಹೇಳ್ತೀನಿ. ಅಂದ್ರೆ ಇವಾಗ ಏನೋ ಒಂದ್ ಗೊಬ್ಬರ ಹಾಕ್ತೀರಾ, ಯಾಕ್ ಹಾಕ್ತೀರಾ ಅಂತ ಹೇಳ್ತೀನಿ. ಆಮೇಲೆ ಹುಳ ಬರ್ದಿರಾ ಏನ್ ಮಾಡ್ಕೊಬಹುದು ಅಂತ ಹೇಳ್ತೀನಿ. ಇಲ್ಲ ಗಿಡ ಒಂದ್ ವೇಳೆ ಸತ್ತೋಗಿದೆ ಅಂದ್ರೆ ಯಾಕ್ ಸತ್ತೋಗಿದೆ ಅನ್ನೋ ರೀಸನ್ ಏನ್ ಮಾಡ್ಕೊಂಡ್ರೆ ಆಗಲ್ಲ ಅನ್ನೋ ಹೇಳೋದನ್ನೇ ಈ ಟ್ರೈನಿಂಗ್ ಅಲ್ಲಿ. ಮೊದ್ಲಿಗೆ ನಾವೇನಂದ್ರೆ ತ್ರೀ ಅಂದ್ರೆ ಪ್ರತಿ ವರ್ಷದಲ್ಲೂ ಮೂರ್ ತಿಂಗಳಿಗೆ ಒಂದ್ಸಲ ಒಂದು ಟ್ರೈನಿಂಗ್ ಅನ್ನೋದು ನಾವು ಮಾಡ್ತೀವಿ. ಯಾವ ತರ ಅಂದ್ರೆ ಈಗ ಫಸ್ಟ್ ಗೆ ಅದು ಒಂದು ಗಿಡ ನಾಟಿ.
ಮಹಿಳಾ ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಜೊತೆಯೊಂದಿಗೆ ಒಂದು ಐದು ವರ್ಷ ಕೆಲಸ ಮಾಡಿತ್ತು. ಎಲ್ಲಾ ಪ್ರಾಜೆಕ್ಟ್ಸ್ ಅಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆ ಮತ್ತೆ ಡೋನರ್ ಸಹಾಯದಿಂದ ಆ Karl Kubel foundation, Scotland, Italy, America, ಬೇರೆ ಬೇರೆ ಸಂಸ್ಥೆಗಳೊಂದಿಗೆ ಸಹಾಯ ಪಡೆದು ದಾನಿ ಸಂಸ್ಥೆಯವರೊಂದಿಗೆ ಈ ಮುಳಬಾಗಲ್ ತಾಲೂಕಲ್ಲಿ ಎಷ್ಟು ಸಹಾಯ ಆಗುತ್ತೋ ಸಂಸ್ಥೆ ಕಡೆಯಿಂದ ಅಷ್ಟು ಅಳಿಲು ಸೇವೆಯನ್ನು ಮಾಡಿ, ಆ ಬಹಳ ಮುಖ್ಯವಾಗಿ ಆ ಕೃಷಿ ಬಗ್ಗೆ, ಜಮೀನುಗಳ ಅಭಿವೃದ್ಧಿ ಬಗ್ಗೆ, ರೈತರ ಬಗ್ಗೆ, ಆರೋಗ್ಯದ ಬಗ್ಗೆ ಅನೇಕ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಈಗ ಒಂದು ವರ್ಷದಿಂದ ಆಗ್ಲೇ ಹೇಳ್ತಾ ಇದ್ರು ವೆಂಕಟರಮಣಪ್ಪ, ಗ್ಲೋಬಲ್ ವಾರ್.
ಮಾತಾಡಿ ಸರ್.
ಡಾಕ್ಟರ್ ಶಾಗವತ್ ನಾರಾಯಣಸ್ವಾಮಿ ಅಂತೇಳಿ ನಾನು ಕಳೆದ ಮೂವತ್ತೈದು ವರ್ಷಗಳಿಂದ ಏನು ಈ ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅದಕ್ಕೆ ಪೂರಕವಾಗಿ ನಮ್ಮ ಪ್ರಕೃತಿ ನಾರಾಯಣಪ್ಪ ಅನ್ನೋರು ತುಂಬ ಶ್ರಮ ವಹಿಸಿ ಈ ಒಂದು ಚಟುವಟಿಕೆಗಳಲ್ಲಿ ತುಂಬ ವರ್ಷಗಳಿಂದ ಶ್ರಮ ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ರೈತರು ಕೂಡ ಸಹಕಾರ ನೀಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಹಕಾರ ನೀಡಬೇಕು ಅಂತೇಳಿ ರೈತರಲ್ಲಿ ಕೋರ್ಕೊಳ್ತಾ ಈ ಒಂದು ವಿಶೇಷ ಒಂದು ಕಾರ್ಯಕ್ರಮವನ್ನು ಮುಳಬಾಗಲು ತಾಲೂಕಿಗೆ ಸೀಮಿತ ಮಾಡದೆ ನಮ್ಮ ಶ್ರೀನಿವಾಸಪುರ ತಾಲೂಕು ಕೂಡ ರೈತರಿಗೆ ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ಏನು ಒಂದು ಪ್ರಾಜೆಕ್ಟನ್ನು ಪರಿಚಯ ಮಾಡಿಸ್ತಾ ಇದ್ದಾರೆ. ಇದನ್ನು ಸದುಪಯೋಗ ಪಡಿಸ್ಕೊಂಡು ರೈತರೆಲ್ಲನೂ ಸುಖಮಯ ಜೀವನಕ್ಕೆ ದಾರಿ ಮಾಡ್ಕೋಬೇಕು ಅಂತೇಳಿ ರೈತರಲ್ಲಿ ಕೋರ್ಕೊಳ್ತಾರೆ.
ಅವರನ್ನ ಯಾವ ರೀತಿ ರಕ್ಷಣೆ ಮಾಡ್ತೀವೋ ಆ ರೀತಿಯಾಗಿ ಗಿಡಗಳನ್ನು ಬೆಳೆಸಿದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಒಂದು ಒಳ್ಳೆಯ ವಾತಾವರಣ, ಆರೋಗ್ಯ ಮತ್ತು ಪರಿಸರವನ್ನು ಕಾಪಾಡೋದಕ್ಕೆ ಅನುಕೂಲ ಆಗ್ತದೆ ಅಂದಾಗ ನಮಗೂ ಒಂಥರ ಖುಷಿ ಆಯಿತು. ಆ ಒಂದು ದೃಷ್ಟಿಯಲ್ಲಿ ಈಗ ನಮ್ಮ ಕ್ಷೇತ್ರದಲ್ಲಿ ಮತ್ತು ಹನುಮೇಗೌಡರು ಈ ಕಡೆ ಎಲ್ಲ ಪರಿಚಯ ಮಾಡಿಸ್ತಾ ಇದ್ರು. ಅವ್ರ ಜೊತೆಗೆ ನಾನು ಸ್ವಲ್ಪ ನಮ್ಗೆ ಗೊತ್ತಿರೋ ಕಡೆ ನಾನು ಹೇಳ್ಕೊಂಡು ಈ ಒಂದು ಕಾರ್ಯಕ್ರಮನ ಅಭಿವೃದ್ಧಿ ಪಡಿಸೋದಕ್ಕೆ ನಾನು ಕೈ ಜೋಡಿಸ್ತಾ ಇದ್ದೀನಿ.
ಈ ಒಂದು ವ್ಯವಸ್ಥೆಯಲ್ಲಿ ಸ್ವಯಂ ಸೇವೆಯಿಂದ, ಮೂಲತಃ ಸ್ವಯಂ ಸೇವೆ ಸಂಸ್ಥೆಯಿಂದ ಬಂದಿರೋದ್ರಿಂದ ಏನೇ ಸಾರ್ವಜನಿಕವಾಗಿ ನಮ್ಮ ಕಡೆಯಿಂದ ಸೇವೆ ಮಾಡೋಕೆ ಅನುಕೂಲ ಆಗ್ತದೋ ಆಗ ಆ ರೀತಿಯಲ್ಲಿ ನಾವು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟ ಆಗ್ತದೆ. ಎಲ್ರಿಗೂ ನಮಸ್ಕಾರ.
ಈ ಅದೇನು ಅಂತಂದ್ರೆ ವಿಶ್ವ ಬ್ಯಾಂಕ್ ನೆರವಿಂದು ಅದು ಆ ಪ್ರತಿಯೊಂದು ಹಳ್ಳಿಯಲ್ಲಿ ಏನು ಸೀಮಿತವಾಗಿ ಏನೇನು ಕೊಟ್ಟಿರ್ತಾರೆ, ಯಾವ ಯಾವ ಪಂಚಾಯತಿ ಕೊಟ್ಟಿರ್ತಾರೆ, ಅದರಲ್ಲಿ ಓವರ್ ಹೆಡ್ thanks ಅನ್ನ ಡಿಪಾರ್ಟ್ಮೆಂಟ್ ಕಡೆಯಿಂದ ಈಗ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅವ್ರನ್ನ ಮತ್ತೆ ಸರ್ಕಾರ ಸರ್ಕಾರ ಪ್ಲಸ್ ಎನ್ ಜಿ ಒಸ್ ಅನ್ನ ಎರಡು ಇನ್ವಾಲ್ವ್ಮೆಂಟ್ ಮಾಡಿಕೊಂಡು ನಾವು ಒಂದು ಓವರ್ ಹೆಡ್ ಟ್ಯಾಂಕ್ ಅನ್ನ ಜನರ ವಂತಿಗೆ ಮೂಲಕ ಕಂಪ್ಲೀಟ್ ಮಾಡಿಕೊಡ್ಬೇಕು. ಆ ರೀತಿ ನಾವು ಆವಾಗ ಆ ಒಂದು ಮೂರು ತಾಲೂಕುಗಳಲ್ಲಿ ನಾಲ್ಕು ತಾಲೂಕುಗಳಲ್ಲಿ ವರ್ಕ್ ಮಾಡಿದ್ವಿ. ತದನಂತರ ಮತ್ತೆ ಪ್ರಕೃತಿ ಸಂಸ್ಥೆಯಲ್ಲಿ ಏಳು ವರ್ಷ ಏಳು ವರ್ಷ ಮೈಕ್ರೋ ಫೈನಾ ಫೈನಾನ್ಸ್ ಅಲ್ಲಿ ಕೆಲಸ ಮಾಡಿದೆ. K K S project, donor project, Germany project ಅಲ್ಲಿ ಒಂದು ತ್ರೀ ಇಯರ್ಸ್ ವರ್ಕ್ ಮಾಡಿದ್ವಿ. ತದನಂತರ ಆ ವಾಟರ್ ಶೆಡ್ ಇದರಲ್ಲಿ ಏನು ಆ ಯೋಜನೆಯಲ್ಲಿ ಟೀಮ್ ಲೀಡರ್ ಆಗಿ four years four years work ಮಾಡಿದ್ವಿ ಸೀಮಾ ಸಂಸ್ಥೆಯಲ್ಲಿ. ಆ ಮತ್ತೆ ಮತ್ತೆ ಏನ ಆಯ್ತು ಅಂತಂದ್ರೆ ಆ ಎಫ್ ಹೋದ್ವಿ last last year Chikkaballapur district ಅಲ್ಲಿ. ಹಂಗೆ ಕಂಟಿನ್ಯೂ ಆಗ್ತಾ ಇದೀವಿ ಪ್ರಕೃತಿ ಸಂಸ್ಥೆ. ಇದು ನಮ್ಮ ಮದರ್ ಎನ್ ಜಿ ಒ. ಹಾಗಾಗಿ ಸ್ವಂತ ನಾವು ವರ್ಕ್ ಮಾಡೋದಕ್ಕೆ ಈಗ ನಮ್ಮ ಸ್ವಂತ ಎನ್ ಜಿ ಒಸ್ ಅಲ್ಲೇ ಬಂದಿದ್ದೀವಿ. ಓಕೆ, ನಂದು ಪರಿಚಯ ಆಯ್ತು. ಇನ್ನು ದಯವಿಟ್ಟು ಯಾರ್ಯಾರು ಎಲ್ರನ್ನೂ ಪರಿಚಯ ಮಾಡ್ಕೊಂಡ್ರೆ ಎಲ್ರು ಏನು ಅಂತ ಗೊತ್ತಾಗ.
ಇನ್ನೊಂದ್ ಎಲ್ಲಾ ಹೇಳ್ಬಿಟ್ಟು ತಲೆಗೆಲ್ಲ ಒಂದೇ ಸಲ ತುಂಬಕ್ ಆಗಲ್ಲ. ಈ ಗಿಡ ಫಸ್ಟ್ ಗಿಡ ಹೇಗ್ ನಾಟಿ ಮಾಡ್ಕೋಬೇಕು ಒಂದ್ಸಲ, ನೆಕ್ಸ್ಟ್ ಒಂದ್ ಎರಡ್ ಮೂರ್ ತಿಂಗಳಾದ್ಮೇಲೆ ಮತ್ತೆ ಇನ್ನೊಂದ್ ಟ್ರೈನಿಂಗ್. ಅಂದ್ರೆ ಗಿಡ ನಾಟಿ ಮಾಡಾದ್ಮೇಲೆ ಹುಳ ಬರ್ದಿರ ಇರ್ಬೇಕಂದ್ರೆ ಏನ್ ಮಾಡ್ಬೇಕು, ಇಲ್ಲ ಯಾವ ಗೊಬ್ಬರ ಕೊಡ್ಬೇಕು, ಆತರ ಏನೊಂದು ಆರ್ಗ್ಯಾನಿಕ್ ಆಗಿ ಏನ್ ಮಾಡ್ಬೇಕು ಆಗತ್ತೆ ಅನ್ನೋದನ್ನು ಕೂಡ ಹೇಳ್ತೀನಿ. ಫಸ್ಟಿಗೆ ನಾವೆಲ್ಲ ಆರ್ಗ್ಯಾನಿಕ್ ಆಗಿ ಪ್ರಿಫರ್ ಮಾಡ್ತೀವಿ. ಒಂದ್ ವೇಳೆ ಆರ್ಗ್ಯಾನಿಕ್ ಅನ್ನೋದು ಆಗ್ಲಿಲ್ಲ ಅಂದ ಪಕ್ಷಕ್ಕೆ ಮತ್ತೆ ಕೆಮಿಕಲ್ ಅನ್ನೋದು ಹೋಗ್ಬೇಕು ಅನ್ನೋದು. ಈಗ ಮೊದ್ಲಿಗೆ ನಿಮ್ಗೆ ಇದೆಲ್ಲ ಫಸ್ಟ್ ಟಾಪಿಕ್ ಮಾವು ಅನ್ನೋದಕ್ಕಿಂತ ಮುಂಚೆ ನಾವ್ ಯಾರು, ಯಾರ್ ಗಿಡ ಕೊಡ್ತಿದ್ದಾರೆ, ಯಾಕ್ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಚಿಕ್ಕದಾಗಿ ಮಾತಾಡ್ಕೊಳ್ಳೋಣ. ಈಗ ಫಸ್ಟ್ ಗೆ ಅಲ್ಲಿ ಮೂರ್ ಹೆಸರು ಕಾಣ್ತಿರತ್ ನಿಮ್ಗೆ. ಒಂದು Infosys, ಸೇಟ್ರಿಸ್, ಪ್ರಕೃತಿ ಅಂತ. ಇಲ್ಲಿರೋ ರೈತರಲ್ಲಿ ಯಾರ್ಯಾರು ಆ ಹೆಸರುಗಳನ್ನ ಕೇಳಿದೀರಾ? Infosys ಬಗ್ಗೆ ಕೇಳಿದೀರಾ? Infosys ಬಗ್ಗೆ ಕೇಳಿದೀರಾ ಎಲ್ಲರೂ? ಅಂದ್ರೆ ಮಾತಾಡ್ಕೋಬೇಕು, ಬೆಳೆಸ್ಕೊಂಡಾಗ ಇಪ್ಪತ್ತಕ್ಕೆ ಇಪ್ಪತ್ತೇ ಸಾಕು. ಆಮೇಲೆ ನೀವು ನೋಡಿ ಅಂತರ ಬೆಳೆಗಳು, ನೀವ್ ರಾಗಿ ಆಗ್ಲಿ, ಟೊಮೆಟೊ ಆಗ್ಲಿ, ಜೋಳ ಆಗ್ಲಿ ಏನ್ ಹಾಕೊಂಡ್ರುನು ಹಿಂಗಿದ್ದಾಗ ತೊಂದ್ರೆ ಆಗಲ್ಲ. ಹಿಂಗಿದ್ದಾಗ ಎಷ್ಟು ಜಾಗ ಹೋಗುತ್ತೆ ನೋಡಿ, ಇಷ್ಟು ಜಾಗ ಹೋಗುತ್ತೆ. ಅಲ್ಲಿದ್ದಾಗ ನೋಡಿ ಇಲ್ಲಿ ಹೈಟ್ ಅಲ್ಲಿ ಏನ್ ಗಿಡನಾದ್ರೂ ಬೆಳ್ಕೊಬೋದು ನೀವು ಇಷ್ಟವರ್ಗು, ಏನು ತೊಂದ್ರೆ ಆಗಲ್ಲ. ಅದ್ರಿಂದ ಈ ತರ ಆಗ್ಬೇಕಂದ್ರೆ ಜಾಸ್ತಿ. ಇವಾಗಾದ್ರೆ ಇಪ್ಪತ್ತರಿಂದ ಇಪ್ಪತ್ತಾದ್ರೇನೆ ಸಾಕು, ಇಪ್ಪತ್ತರಿಂದ ಇಪ್ಪತ್ತು. ಇನ್ನು ಕೆಲವ್ರು ಯಾರಾದ್ರೂನು ಆಗ್ಲಿ, ಇನ್ ಬೇರೆ ಏನಾನ ನಾವು ಇನ್ನ ಲೈಫ್ ಟೈಮ್ ನಾವು ಬೆಳಿ ಬೆಳೆಗಳು ಬೆಳಿತಾನೆ ಇರ್ತೀವಿ ಅನ್ನೋರಾದ್ರೂ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹಾಕೊಂಡ್ರು ಸಾಕು. ಇದು ನಮ್ದು ಕಾನ್ಸೆಪ್ಟ್.
ಕೂಡ ಯಾರ್ಯಾರು ಆಸಕ್ತಿ ಇದ್ದರೆ ಒಂದು ಗಿಡ ನಾಟಿ ಮಾಡೋದ್ರ ಮೂಲಕ ನಮ್ಮ ಕ್ರೆಡಿಟ್ ಅನ್ನ ನಾವು ಜಾಗತಿಕ ತಾಪಮಾನವನ್ನ ಕಡಿಮೆಗೊಳಿಸೋದಕ್ಕೆ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ವಿ ಪ್ರತಿಯೊಬ್ಬರು ಕೂಡ, ಪ್ರತಿಯೊಂದು ಕುಟುಂಬದಲ್ಲೂ ಕೂಡ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಉದ್ದೇಶ, ಇವತ್ತು ಏನ್ ಮಾಡ್ ಇವತ್ತು ಏನಕ್ಕೆ ಸೇರಿದೀವಿ, ಇದ್ರದ್ದೇನ್ ಉದ್ದೇಶ, ಯಾರ್ಯಾರು ಯಾವ ಯಾವ ಕಡೆಯಿಂದ ಬಂದಿದ್ದಾರೆ ಏನು ಅಂತ ಹೇಳ್ಬಿಟ್ಟು ತಿಳ್ಕೊಳಕ್ಕೆ ಇವತ್ತು ಆ ಸುದಿನ ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಆ ಹರೀಶ್ ಸರ್ ಅವರು ವೈಸ್ ಪ್ರೆಸಿಡೆಂಟ್ ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವ್ರಿಗೆ ತುಂಬ ಹೃದಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮತ್ತೆ ಅದೇ ರೀತಿ ನಾರಾಯಣಸ್ವಾಮಿ ಸಾರು ಶಾಗತ್ತೂರು.
ಒಂದು ತಾಪಮಾನ ಅಂತ ಇದೆ, ಅದು ಗ್ಲೋಬಲ್ ವಾರ್ಮಿಂಗ್ ಅಲ್ಲ, ಗ್ಲೋಬಲ್ ಬಾಯ್ಲಿಂಗ್. ಕುದೀತಾ ಇದೆ ಇಡೀ ವಿಶ್ವ. ಯಾವಾಗ ಮಳೆ ಬರುತ್ತೋ ಅವಾಗ ಬರಲ್ಲ, ಯಾವಾಗ ಬೇಡ ಅಂದ ಅವಾಗ ಮಳೆ ಬರುತ್ತೆ. ಒಂದ್ ಕಡೆ ಜಾಸ್ತಿ ಆಗತ್ತೆ, ಇನ್ನೊಂದ್ ಕಡೆ ಕಡಿಮೆ ಆಗತ್ತೆ. ಇಡೀ ವಿಶ್ವ ಈ ಒಂದು ಬಾಯ್ಲಿಂಗ್ ಕುದೀತಾ ಇರೋದ್ರಿಂದ ಇದನ್ನು ತಡೆಗಟ್ಟಬೇಕಾದ್ರೆ ಏನಪ್ಪಾ ಮಾಡೋದು ಅನ್ನೋಂಥ ಉದ್ದೇಶದಲ್ಲಿ ನಮ್ಗೆ ಸೇಟ್ರೀಸ್ ಒಂದು ಸಂಸ್ಥೆ ಬೆಂಗಳೂರು ಅವರು.
ನಮಗೆ ಕೊಡುತ್ತೆ. ಆ ಮರಗಳಿದ್ರೆ ನಾವು, ನಾವಿದ್ರೆ ಮರಗಳು. ಅದಕ್ಕೋಸ್ಕರ ಇದು ಒಂದು ಒಳ್ಳೆ ಪ್ರೋಗ್ರಾಮ್ ಆಗಿದೆ. ಇದಕ್ಕೆ ನಾನು ಆ, ಇದು ಆ, ನ- ನನಗೆ ಒಬ್ಬರೇ ಇರೋದು ಮಗಳು. ಆ ಮಗಳನ್ನೇ ನಾನು ಎಂ ಬಿ ಬಿ ಎಸ್ ಸಿಕ್ಕಿದ್ರು ಕೂಡ ನಾನು agriculture B S C, M S C, P H D ಮಾಡಿಸಿ ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ. ವ್ಯವಸಾಯದಲ್ಲಿ ಒಂದು ನಾಲ್ಕು ಜನಕ್ಕೆ ಪ್ರೋತ್ಸಾಹ ಕೊಡಲಿ ಅಂತ. ಆ, ಅನೇಕ ಜನರಿಗೆ ಜಮೀನುಗಳಿವೆ. ಅಯ್ಯೋ ಕಷ್ಟ ಬಿಡಪ್ಪ, ಯಾರು ಬೆಳೆಯೋರು, ಖರ್ಚು ಖರ್ಚು ಬೀಳಲಿ. ಇವಾಗ ನೂರು ಎಕರೆ ಜಮೀನು ಇರೋನು ಒಂದು ಎಕರೆ ಬೆಳೆ ಬೆಳ್ಕೊಂಡ್ರೆ ಖರ್ಚು ಅದಕ್ಕೆಲ್ಲ ಸೇರೋಗಳು ಬಿಡು. ಆ ಬೆಳೆದಿರುವುದು ಇನ್ನು ಬೆ- ಜಮೀನು ಇಲ್ಲದೆ ತಿನ್ಬೋದಲ್ಲ. ಆ ರೀತಿ ಯಾರು ಮಾಡಕ್ ಹೋಗ್ತಾ ಇಲ್ಲ. ನಾನಂತೂ ನನ್ನ ಸ್ವಂತಕ್ಕೆ ನಾನೇ ಬೆಳ್ಕೊಳ್ತಾ ಇದ್ದೀನಿ, ಎಷ್ಟೇ ಕಷ್ಟ ಆಗಲಿ. ಅದಕ್ಕೋಸ್ಕರ ಈ ಒಂದು ಒಳ್ಳೆ ಪ್ರೋಗ್ರಾಮಲ್ಲಿ ಈ ಥರ ಒಂದು ತಿಳುವಳಿಕೆ ಕೊಡುವುದು ಒಳ್ಳೆಯದು ಅಂತ ನನ್ನ ಈ ಭಾವನೆ.
ಜೊತೆಗೆ ಈ ಒಂದು ತರಬೇತಿ ತುಂಬ ಅತ್ಯುತ್ತಮವಾಗಿತ್ತು. ತುಂಬ ಮಾಹಿತಿಗಳನ್ನು ರೈತರಿಗೆ ಮುಟ್ಟೋ ರೀತಿಯಲ್ಲಿ ಮೇಡಮ್ನವರು ತುಂಬ ಸಾವಧಾನವಾಗಿ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ. ರೈತರಿಗೆ ತುಂಬ ಉಪಯುಕ್ತ ಆಗಿದೆ. ಈ ತರಬೇತಿಯಲ್ಲಿ ನೀಡಿರುವಂಥ ಅಂಶಗಳನ್ನು ಸರಿಯಾಗಿ ಮನವರಿಕೆ ಮಾಡಿಕೊಂಡು ಮುಂದುವರೆದ್ರೆ ಒಳ್ಳೆಯ ಒಂದು ಪ್ರಾಜೆಕ್ಟ್ ಡೆವಲಪ್ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೀನಿ.
ಇದು ನನ್ನ ಹೆಸರು ಶ್ರೀರಂಗ ಅಂತ, ಅರಕೆರೆ ನಿಯರ್. ಇದು ಒಳ್ಳೆ ಪ್ರೋಗ್ರೆಸ್ ಆಗುತ್ತೆ. ಇದು Infosys ಕಂಪ್ನಿಯಿಂದ ಒಳ್ಳೆ ಮಾಹಿತಿಯನ್ನು ನಮಗೆ ರೈತರಿಗೆ ಒಳ್ಳೆ ಮುಟ್ಟುವಂಥ ಮುಖಾಂತರ ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಕೂಲಿ ಕಾರ್ಮಿಕರಿಗೆ ತುಂಬ ಸಮಸ್ಯೆಗಳಿತ್ತು. ಅದರಿಂದ ಅಲ್ಲಿ ನಾವು ಈಗ ನಾವು ಮಹಿಳಾ ಸ್ತ್ರೀಶಕ್ತಿ ಸಂಘಗಳು ಹೆಂಗೆ ಪ್ರಾರಂಭ ಮಾಡಿದ್ದೆವು, ಅದೇ ರೀತಿಯಲ್ಲಿ ಕೂಲಿ ಸಂಘ ಅಂತ ಮಾಡ್ತಾ ಇದ್ವಿ. ವಿಳಿ ಹಳ್ಳಿಗಳಲ್ಲಿ ಹಳ್ಳಿಗಳಲ್ಲಿ ಕೂಲಿ ಸಂಘ ಅಂತ ಮಾಡಿಕೊಂಡು ಅಲ್ಲಿ ನಮ್ಗೆ ನಿಮಗೂ ಗೊತ್ತಿರುತ್ತೆ, ನಮ್ಮ ಜಿಲ್ಲೆಯಲ್ಲಿ ಅಂದರೆ ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಒಂದೇ ಇದ್ದಾಗ ತುಂಬ ಡ್ರಾಟ್ ಏರಿಯಾಸ್ ಅಂದರೆ ಗುಡಿಬಂಡೆ, ಬಾಗೇಪಲ್ಲಿ ತಾಲೂಕುಗಳು. ಅಲ್ಲಿ ಆ, ಸಾಮಾನ್ಯವಾಗಿ ನಮ್ಮ ಥರ ಜಮೀನುಗಳು ಒಂದೇ ಲೆವೆಲಲ್ಲಿ ಇಲ್ಲ, ಎಲ್ಲ ಬೆಟ್ಟ ಗುಟ್ಟಗಳ ಥರ ಇರೋದು, ಒಂದು ಹಳ್ಳಗಳು ಜಾಸ್ತಿ ಇರೋದು, ಈ ಥರದ್ದು ಬೆಳೆ ಬೆಳೆಯೋದಕ್ಕೆ ತುಂಬ ಕಷ್ಟ ಆಗ್ತಾ ಇತ್ತು. ಅಲ್ಲಿ ನಾವು ಡ್ರೈಲ್ಯಾಂಡ್ ಡೆವಲಪ್ಮೆಂಟ್ ಅಂತೇಳಿ ಒಂದು ಆಕ್ಟಿವಿಟೀಸ್ ತಗೊಂಡು ಅದರಲ್ಲಿ ನಾವು ಬದಿಗಳು ಹಾಕ್ಸೋದು, ಬದಿಗಳ ಬದಿಗಳ ಮೇಲೆ ಗಿಡಗಳನ್ನ ಬೆಳೆಸೋದು, ಮತ್ತೆ ಈ ರೀತಿಯಾದಂಥ ಒಂದು ಚಟುವಟಿಕೆಗಳಲ್ಲಿ ಶುರು ಮಾಡಿಕೊಂಡು ನಾವು ಅಲ್ಲಿಂದ ಬೆಳೆದು ಬಂದಿರೋಂಥ ಒಂದು ಅನುಭವ ಅನುಭವ ನನಗಿದೆ. ಅದ್ರ ಜೊತೆಗೆ ಅಲ್ಲಿಂದ ನಾನು ಐದು ವರ್ಷದ ನಂತರ ಕೆಲಸ ಬಿಟ್ಟ ಮೇಲೆ ನಾನೇ ಯಾಕೆ ಒಂದು ಸಂಸ್ಥೆಯನ್ನು ಮಾಡಬಾರ್ದು ಅಂತ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ಬೇಕಾದ್ರೆ.
ನಾಟಿ ಮಾಡಿ ದೊಡ್ಡದು ಮಾಡಿದ್ರೆ ನಾಳೆ ಬೆಳಗ್ಗೆ ನಿಮ್ಮನ್ನು ಅದನ್ನು ಡೆವಲಪ್ಮೆಂಟ್ ಆಗುತ್ತೆ, ಅದನ್ನು ನಿಮ್ಮನ್ನು ಪ್ರೋತ್ಸಾಹ ಮಾಡ್ತದೆ ಈ ಥರ. ಮತ್ತು ಕಾರ್ಬನ್ ಸೊಸೈಟಿಯಿಂದ ನಾವು ನಾನ್ ಸ್ವಾಮಿ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ, ಎಲ್ಲ ಸರ್ವೆ ಮಾಡಿ ಇದು ಮಾಡಿದ್ದೀವಿ. ಆಲ್ರೆಡಿ ಒಂದು ನೂರು ರೈತರನ್ನೆಲ್ಲ ಸಂಪರ್ಕ ಮಾಡಿದ್ವಿ. ಸುಮಾರು ಜನಕ್ಕೆ ಅಮೌಂಟು ಆಲ್ರೆಡಿ ಬರುತ್ತೆ, ಇನ್ನೊಂದು ವಾರದಲ್ಲೇ ಬರುತ್ತೆ. ನಿಮ್ಮ ನಮ್ಮ ಜೊತೆಲಿ ನೀವು ಕಾಂಟ್ಯಾಕ್ಟಲ್ಲಿದ್ದರೆ ನಿಮಗೂ ಅಮೌಂಟು ಬರೋ ಥರ ಪ್ಲಾನ್ ಮಾಡಿ ಇದು ಮಾಡಿಸ್ತೀವಿ. ಏನು PAN card, Aadhaar, bank passbook ಕೊಟ್ಟರೆ ನಾವು ಆಲ್ರೆಡಿ ಒಂದು ಹತ್ತು ಜನ ಸಕ್ಸಸ್ ಆಗಿದೆ. ಈ ಥರ ಆಗಿ ಅಮೌಂಟ್ ಬರುತ್ತೆ. ಎಲ್ಲ ರೈತರು ಅನುಕೂಲ ಮಾಡಿಕೊಡ್ಬೇಕು. ಗಿಡಗಳೆಲ್ಲ ಚೆನ್ನಾಗಿ ನಾಟಿ ಮಾಡಿಬಿಟ್ಟು ಒಳ್ಳೆ ಸಂಸ್ಥೆಯಿಂದ ಅನುಕೂಲ ತಗೋಬೇಕಾಗಿ ರೈತರಲ್ಲಿ ತಮ್ಮಲ್ಲಿ ಮನವಿ.
ಎಡಗೈ, ಬಲಗೈ, ಎಡ, ನಾನ್ ಬಲಗೈ ಅಂತ ಹೇಳಿರೋದು. ಬಲಗೈ, ಎಡಗೈ. ಓಕೆ, ಈಗ ಎಲ್ಲರೂ ತುಂಬಾ ಚೆನ್ನಾಗಿ ಕೇಳಿಸ್ಕೊಂಡಿದ್ರೆ ಈಗ ಎಲ್ಲರೂ ಕ್ಲಾಪ್.
ಸ್ಪಾರ್ಕ್ ತರ. Okay, very good. ಕೇಳಿಸ್ತಾ ಅವ್ರು ಹೇಳ್ತಾ ಇರೋದು?
ಹೇಳಿ.
ಓಕೆ. ಹೆಸರು, ಊರು. Very good, very good.
ಆಯ್ತು.